ಹಿಂದುತ್ವದ ಹೆಸರಿನಲ್ಲಿ ಯಾರ್ ಬೇಕಿದ್ರೂ ಚುನಾವಣೆ ಎದುರಿಸಲು ಆಗೋದಿಲ್ಲ ಎಂದು ಬಿವೈ ರಾಘವೇಂದ್ರ ಹೇಳಿದರು. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಹಿಂದುತ್ವದ ವಿಚಾರದಲ್ಲಿ ಮೋದಿಗಿಂತ ರೋಲ್ ಮಾಡೆಲ್ ಬೇಕಾ? ಮತದಾರರು ಪ್ರಜ್ಞಾವಂತರಿದ್ದಾರೆ, ಬಿಜೆಪಿ ಅಭ್ಯರ್ಥಿಗೆ ಬೆಂಬಲ ನೀಡಿ ಮೋದಿಗೆ ಆಶೀರ್ವಾದ ಮಾಡಲಿದ್ದಾರೆ ಎಂದರು.
ಒಂದು ಒಂದು ಓಟು ಕೂಡ ಆ ಕಡೆ ಹೋಗಲ್ಲ ಸರ್. ಇವತ್ತು ಹಿಂದುತ್ವಕ್ಕೆ ಹೆಸರಾದಂತ ಮೋದಿಜಿಗಿಂತ ರೂಲ್ ಮಾಡಬೇಕಾ? ಹಿಂದುತ್ವದ ಹೆಸರನ್ನ ಹೇಳ್ಕೊಂಡು ಯಾರು ಬೇಕಾದ್ರೂ ಚುನಾವಣೆ ಮಾಡ್ಲಿಕ್ಕೆ ಬರಲ್ಲ ಸರ್. ನಾನು ಮೋದಿಜಿಯವ್ರ ಹೆಸರು ಹಾಕೊಂತೀನಿ, ಅವ್ರ ಫೋಟೋ ಹಾಕೊಂತೀನಿ, ನಾನು ಸ್ಪರ್ಧೆ ಮಾಡ್ತೀನಿ. ಇದು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇದು ಜನ ಪ್ರಜ್ಞಾವಂತರಿದ್ದಾರೆ, ಪ್ರಶ್ನೆನೇ ಇಲ್ಲ ಸರ್. ಹಾಗಾಗಿ ಯಾರು ಅಧಿಕೃತವಂತ ಬಿಜೆಪಿ ಅಭ್ಯರ್ಥಿ ನಿಮ್ ರಾಘಣ್ಣ, ಯಾ ಮೋದಿಜಿ ನಮ್ಮ ದೇಶದ ಪ್ರಧಾನಮಂತ್ರಿ ಹಾಕೊಂಡ್ಲಿ ಸಂತೋಷ. ಆದರೆ ಮತದಾರರು ಬುದ್ಧಿವಂತರಿದ್ದಾರೆ. ಅದು ಫೈನಲ್ ಒಂದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಮೋದಿಜಿಯವರ ಒಂದು ಆಶೀರ್ವಾದ ಹಾಕ್ತಾರೆ ಹೊರತು ಮತ್ತೆ ತುಂಬಾ ಕಡೆ ಹಿಂದುತ್ವದ ಏನೋ ಕಾರ್ಯಕ್ರಮ ಇದೆಯಂತೆ. ಮತ್ತೆ ನಾವ್ಯಾಕೆ ನಾಳೆ ನಿನ್ನೆ ಅದೊಂದು ಇಷ್ಟಕ್ಕೋಸ್ಕರ ತಲೆ ಕೆಡಿಸ್ಕೊಂಡು, ಮೊನ್ನೆ ಮೊನ್ನೆ ನಮ್ಮ ಸಾಗರದಲ್ಲಿ ಒಂದು ತಾಲೂಕು ಕೇಂದ್ರದಲ್ಲಿ ಸುಮಾರು ಒಂದು ಇಪ್ಪ ಇಪ್ಪತ್ತೈದು ಮೂವತ್ತು ಸಾವಿರ ಜನ ನಮ್ಮ ಒ ಬಿ ಸಿ ಮೋರ್ಚಾದ ಸಮಾವೇಶ, ನಮ್ಮ ಈಡಿಗ ಸಮಾಜ ಸಮಾವೇಶ ಮಾಡಿದಂಥದ್ದು ಗೊತ್ತಂತ ವಿಚಾರ. ಅದೇ ರೀತಿ ಮೊನ್ನೆ ಪ್ರಧಾನಮಂತ್ರಿಗಳು ಬಂದಾಗ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನಸಾಗರ ನಾವೆಲ್ಲರೂ ಕೂಡ ನೋಡಿದ್ವಿ. ಜನ ಕರ್ಸೋದು ಬರೋದು ಎಲ್ಲ ಪಾಪ ಸಹಜ. ಪಾಪ ನಿನ್ನೆ ಹೇಳಿದಾರೆ, ವಾಲಂಟಿಯರ್ ಆಗಿ ಬಂದಿದ್ದಾರೆ, ಆಶೀರ್ವಾದನ ಮಾಡಿದ್ದಾರೆ, ಸಂತೋಷ. ಹಾಗಾಗಿ ಇದು ಇದಕ್ಕೋಸ್ಕರನೇ ಇವತ್ತು ಸಂವಿಧಾನದಲ್ಲಿ ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ಬಾಯಲ್ಲೋ ಅಥವಾ ದೈಹಿಕವಾಗಿ ಫೈಟಿಂಗ್ ಮಾಡ್ಲಿಕ್ಕಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು ಆ ಮತದಾರರ ಮನಸ್ಸನ್ನ ಕನ್ವಿನ್ಸ್ ಮಾಡಿ ಅದು ಬ್ಯಾಲೆಟ್ ಅಲ್ಲಿ ವೋಟ್ ಬೀಳೋ ರೀತಿಯಲ್ಲಿ ಮಾಡ್ಬೇಕಾಗತ್ತೆ.
ಬಿವೈ ರಾಘವೇಂದ್ರ ಅವರ ಬಗ್ಗೆ ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪನವರು ಏನ್ ಹೇಳಿದ್ರು? ಈ ಕುರಿತ ಸುದ್ದಿ ನೋಡೋಣ ಒಂದು ಪುಟ್ಟ ವಿರಾಮದ ನಂತರ.